ನೋಡ್ತಾ ಇದ್ದೀರಾ, ನಾವು ಅಂಬೇಡ್ಕರ್ ಸರ್ಕಲ್ ಬಳಿ ಇದೀವಿ. ಈ ಅಂಬೇಡ್ಕರ್ ಸರ್ಕಲ್ ಬಳಿ ತಾವು ನೋಡ್ತಾ ಇದ್ದೀರಾ, ಸುಂದರವಾದ ರಸ್ತೆ, ಪ್ರತಿಯೊಂದು ಸ್ಮಾರ್ಟ್ ಸಿಟಿ ಕಾಮಗಾರಿ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಾಗಿದೆ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ, ಇಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ರಸ್ತೆ ಏನಿದೆ, ಈ ಒಂದು ನಾಮಫಲಕ ಏನಿದೆ, ಈ ನಾಮಫಲಕ ಸಂಪೂರ್ಣ ಹದಗೆಟ್ಟೋಗಿದ್ದು, ಇದ್ರ ಬಗ್ಗೆ ಯಾವುದೇ ಒಂದು ಅಧಿಕಾರಿ ಆಗ್ಲಿ ಯಾರೇ ಆಗ್ಲಿ ಒಂದು ಗಮನ ಹರಿಸ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಬಂದು ಇಲ್ಲಿ ವಿಚಾರಿಸಿದಾಗ ಇದ್ರ ಬಗ್ಗೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದಾರೆ. ಹಾಗೂ ನಾನು ಮುಸ್ಲಿಂ ಹಾಸ್ಟೆಲ್ ವಕ್ಫ್ ಬೋರ್ಡ್ ಹತ್ರ ಬಂದಿದ್ದೆ. ಬಂದ್ಬಿಟ್ಟು ಅವರಿಗೆ ಏನು ಇದು ನಮ್ಮ ಒಂದು ಹಾಸ್ಟೆಲ್ ಕಾಂಪ್ಲೆಕ್ಸ್ ಬಳಿ ಈ ನಾಮಫಲಕ ಹದಗೆಟ್ಟೋಗಿದೆ, ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ತಾವೇನಾದ್ರೂ ಮನವಿ ಕೊಟ್ಟಿದ್ದೀರಾ ಅಂತ. ಅವರು ಇದಕ್ಕೂ ಮುಂಚೆನೆ ಸಹ ಮನವಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾವುದೇ ರೀತಿಯ ಒಂದು ಕಾಮಗಾರಿಗೆ ಒಂದು ಚಾಲನೆ ಕೊಟ್ಟಿಲ್ಲ. ಇಲ್ಲೊಂದು ನಾಮಫಲಕ ಈ ವಿಡಿಯೋ ತಲುಪಿದ ತಕ್ಷಣ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀನಿ, ಈ ಒಂದು ನಾಮಫಲಕವನ್ನು ಹದಗೆಟ್ಟೋಗಿದೆ ಸಂಪೂರ್ಣ, ಇದನ್ನ ಮೊದಲನೇ ಒಂದು ಕಾರ್ಯವಾಗಿ ತೆಗೆದುಕೊಂಡು ಈ ನಾಮಫಲಕ ಅಳವಡಿಸಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.